ಕಾರಜೋಳ ಹಾಲಲ್ಲಿ ಹೋರಿ ಮತ್ತು ಒಂದು ಕುದುರೆ ಮೈದಾನ ನೋಡ್ರಿ ಇದು. 5,000 ರೂಪಾಯಿ ಬಹುಮಾನ ಇಟ್ರ. ಕಾರಜೋಳ ನೋಡ್ರಿ ಇದು ಮೈದಾನ. ಯಾವ್ದು ರೀ ಹೋರ್ಗಿ? ಹೋರಿ ಮುದ್ದೇವಾಳ ರೀ? ಶಿರೋಳ. ಹಾಂ ಹಾಂ. ಎಷ್ಟು ಎಷ್ಟು ತಿಂಗಳದ ರೀ? ಒಂದು ವರ್ಷದ. ಮೊದಲು ಎಲ್ರಿ ಹೊಡೆದೇನು ರೀ? ಗಣಿ ಮೈದಾನ ಎಷ್ಟು ನಂಬರ್ ಆಗ್ಯದ ರೀ? 3 ನಂಬರ್ ಆಗ್ಯದ. ಗಾಡಿ ಯಾರು ಹೊಡಿತಾರೆ ಇವತ್ತಿದ? ಬೀರುದಾದ. ಅವ್ರು ಯಾವ ಊರು ರೀ? ಶಿರೋಳ. ಹಾಂ ಹಾಂ. ಕುದುರೆನೂ ಅಲ್ಲಿದೇನು ರೀ? ಹಾಂ ಹಾಂ. ಯಾವ್ದನ ಹೋರಿ? ಗೋಟೆದ್ರಿ. ಯಾರು ಹೊಡಿತಾರೆ ಗಾಡಿ ಇದನ್ನ? ಮಚ್ಚು ಅಣ್ಣ. ಮೊದಲು ಎಲ್ರಿ ಹೊಡೆದ್ರಿ ಹೋರಿ? ಯಾವ ಊರಿಗೆ ಹೊಡೆದ್ರಿ? ಹಾಂ ಹಾಂ. ರತ್ನಾಪುರ ಗೋಟೆ ಕೊಡತ್ರಿ. ಎಷ್ಟು ವರ್ಷದಿಂದ ಅದ್ರಿ ಕರ? ಎಷ್ಟು ತಿಂಗಳದ ರೀ ಕರ? 13-14 ತಿಂಗಳು. ಯಾವ್ದಪ್ಪಿ ಹೋರಿ?
ಹೇಳುದಮ್ಮ ಯಾವ್ದು?
ಯಾವ್ದು? ಕಾಕಣ್ಕಿದ. ಯಾರು ಹೊಡಿತಾರೆ ಗಾಡಿ ಇದನ್ನ? ಶ್ರೀಶೈಲ. ಹ್ಞೂ. ಮೊದಲು ಹೊಡಿಸಿರಿ ಅಲ್ರಿ? ಇಲ್ಲ, ಇದೇ ಫಸ್ಟ್. ಎಷ್ಟು ತಿಂಗಳದ ಕರ? ಒಂದು ವರ್ಷದ. ಯಾವ್ದನ ಇದು ಹೋರಿ? ಹಲಗ್ನಿದ್ರೆ. ಯಾರು ಹೊಡಿತಾರೆ ಗಾಡಿದ? ಗಾಡಿ ಯಾರು ಹೊಡಿತಾರ ಇದಾರ? ಪ್ರಜ್ವಲ್ ಕೋಟ್ಯಾಳ ಗಾಡಿ ಹೊಡಿ ಗಾಡಿವಾನ್ ರೀ. ಮೊದಲು ಹೊಡೆದೇನ್ರಿ ಅಲ್ರಿ? ಇದೇ ಫಸ್ಟ್. ಹಾಂ ಹಾಂ. ಯಾವ್ದಾರ ಹೋರಿ? ಕುಮ್ಮಟ್ಗಿ ಜರ್ಸಿ. ಯಾರು ಹೊಡಿತಾರ್ರಿ ಗಾಡಿ? ಸೂರು ಅಮ್ಮ. ಮೊದಲು ಹೊಡೆದ್ರಿ ಎಲ್ರಿ? ಎಷ್ಟು ತಿಂಗಳದ ರೀ ಕರ? ಹಾಂ ಹಾಂ. ಮಾಲಕ್ರ ಹೆಸರು ರೀ? ಹೋರಿ ಮಾಲಕ್ರ? ಹೀರೋ ಅಣ್ಣ. ಯಾವ್ದು ರೀ ಹೋರಿ? ಕಾರಜೋಳದ. ಯಾರು ಹೊಡಿತಾರೆ ಗಾಡಿ? ನೀವೇ ಹೊಡಿತೀರಿ? ಏನು ನಿಮ್ಮ ಹೆಸರ? ಸಿದ್ದು. ಮೊದಲು ಎಲ್ರಿ ಹೊಡೆದೇನ್ರಿ ಹೋರಿ? ಇಲ್ಲೇ ನಿಮ್ಮಲ್ಲೇ ಕಲಬುರ್ಗಿ ಮಡ್ಡಿಗೆ ಅಲ್ಲಿ ಏನ ನಂಬರ್ ಆಗ್ಯದ ರೀ? ಏಕೆ ಆಗ್ಯದ್ರಿ? ಹಾಂ ಹಾಂ. ಎಷ್ಟು ವರ್ಷದಿಂದ ಅದ್ರಿ ಕರ? 13 ತಿಂಗಳ ಕರ. ಏನು ಕೊಂಡು ತೊಂದ್ರೆ ಏನ ಎಲ್ಲಿ ನಿಮ್ಮ ಮನೆಯಿಂದ ಆಕಳ್ದದ ಕೊಂಡು ತೊಂದಿದ? ಯಾವ್ದನ ಹೋರಿ? ಬಬ್ಲೇಶ್ವರ್ದು ರೀ. ಯಾರು ಹೊಡಿತಾರೆ ಗಾಡಿದನ? ಏನ್ರಿ ಅಣ್ಣ ನಿಮ್ಮ ಹೆಸರು? ಮಲ್ಲು ಕಾರಜೋಳ ಅಂತ ನೋಡ್ರಿ ಗಾಡಿ ವಾಹನ, ಬಬ್ಲೇಶ್ವರದ ಹೋರಿ. ಎಷ್ಟು ವರ್ಷದಿಂದ ಅದ್ರಿ ಕರ? ನಾ ಹಲ್ಲ ಹಚ್ಚಿಲ್ರಿ.
ಮೊದಲು ಎಲ್ರಿ ಹೊಡೆದೇನ್ರಿ ಇದು? ಸಂಗಾಪುರಕ್ಕೆ ಏನಾಗ್ಯದ ರೀ? ಹಾಂ, ಯಾವ್ದು ರೀ? ರೋಣ್ಯಾಳದ ರೀ. ಯಾರು ಹೊಡಿತಾರೆ ಇದು ಗಾಡಿ? ಉಪ್ಪಲ್ದೇನಿ ಶಿವಣ್ಣ. ರೋಣ್ಯಾಳ ಹೋರಿ ನೋಡ್ರಿ ಇದು. ಉಪ್ಪಲ್ದೇನಿ ಶಿವಣ್ಣ ಗಾಡಿ ವಾಹನ ಅದ ರೀ ಇದಕ್ಕೆ. ಯಾವ್ದಪ್ಪ ಹೋರಿ? ಬಿಜಾಪುರದ. ಯಾರು ಹೊಡಿತಾರೆ ಗಾಡಿ ಇದು? ಹತ್ತಾಲ್ಟಿ ಶಿವಣ್ಣ. ಏನ್ ಮಾಲಕ್ರ ಹೆಸರ? ಹೋರಿ ಮಾಲಕ್ರ ಹೆಸರು? ಬಾಗ್ವಾನ. ಮೊದಲೆಲ್ರಿ ಹೊಡೆಯೋದು ಹೋರಿ? ಇದೇ ಫಸ್ಟ್ ಮೈದಾನ. ಯಾರ್ದ್ರಿ ಹೋರಿದ? ಅರಕೇರಿ. ಯಾರು ಹೊಡಿತಾರೆ ಗಾಡಿ? ಕಿರಣ್. ನೀವೇ ರೀ ಗಾಡಿ ವಾಹನ? ಹ್ಞೂ, ಇವರೇ ಹೊಡಿತಾರತ್ ನೋಡ್ರಿ ಗಾಡಿ. ಮೊದಲೆಲ್ರಿ ಹೊಡೆದ್ರಿ ಹೋರಿ? ಏನು ಹೊಸದದ್ರಿ? ಇದೇಪ್ಪ. ಯಾವ್ದಪ್ಪಿ ಹೋರಿ? ಕಾರಜೋಳದ. ಯಾರು ಹೊಡಿತಾರ ಗಾಡಿ ಇದನ್ನ? ಬಸವಣ್ಣ ಕಾರಜೋಳ. ಹ್ಞೂ ಹ್ಞೂ ಓಡಿಸಿರೇನು ಮೊದಲು ಎಲ್ರಿ? ಇದೇ ಫಸ್ಟ್ ತಂದ್ರೆ? ಇವತ್ತೇ ಫಸ್ಟ್ ಬಂದದ ಮೈದಾನಕ್ಕೆ. ಏನಿನ್ನ ಹೆಸರ? ರಾಕೇಶ. ನಿಮ್ಮದೇ ಹೋರಿ? ಹಾಂ. ಕುದುರೆ? ಕುದುರೆ ಯಾರ್ದು ಇದೆ? ಎರಡು ಒಬ್ಬರೇ ಕುದುರೆ ಮತ್ತು ಹೋರಿ. ರೈಟ್. ಹಾಲಲ್ಲಿ ಹೋರಿ ಮತ್ತು ಕುದುರೆ ಮೈದಾನ ಬಿಟ್ರೆ ನೋಡ್ರಿ. ಹೋಗಿ ಹಾಕ್ಯಾರ ಗಾಡಿಗಳು. ಈ ಗಾಡಿ ಇಟ್ಟು ಆ ಗಾಡಿ ಇಟ್ಟು ಗಾಡಿ ಜರ್ಸಿ ಏಕಕ್ಕೆ ಬಿದ್ದದ ನೋಡ್ರಿ. ಕುಮ್ಮಟಿಗೆ ಜರ್ಸಿ, ಕುಮ್ಮಟಿಗೆ ಜರ್ಸಿ ಏಕಕ್ಕೆ ಬಿದ್ದದ. ಎಲ್ಲ ಗಾಡಿಗಳು ಹಿಂದದಾವ. ಗಾಡಿ ಬಿಟ್ಟು ಓಡಾತದ ಇದು ಜರ್ಸಿ ಕರ. ಜರ್ಸಿ ಜರ್ಸಿ ನೋಡ್ರಿ, ಭಾಳ ಓಡ್ಸಾತಾರ ಗಾಡಿ. ಮಹೇಶ್ ಅದಾರ ಗಾಡಿ ವಾನ. ಗಾಡಿ ಗಾಡಿ ಬಿಟ್ಟೆ ಓಡಾತದ ನೋಡ್ರಿ ಇದು.
ಶಿವಾನಂದ ಅತ್ತಾಲಟ್ಟಿ ಅವ್ರ ಗಾಡಿ ಹಿಂದ ನೋಡ್ರಿ, ಇದ್ರ ಹಿಂದೆ ಕೂಡ ಬರಾತದ 2 ನಂಬರ್ಕ. ಈ ಕಡೆ ಒಂದು ಗಾಡಿ ಬತ್ ನೋಡ್ರಿ. ಏ ಹೇ ಹುಟ್ಟು ಗಾಡಿಗಳು ಕೊಡುದು ಇಲ್ಲಿ ಬಂದು. ಸರಿ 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 ಸಾಕು ಸರಿ. ಕರಿ ಇದು ಯಾವುದು ರೋಣ್ಯಾದ ಕರಿ ಹೋರಿ ಬತ್ ನೋಡ್ರಿ ಈಗ. ರೋಣ್ಯಾ ಕರ ಕರ ಬತ್ತ ಉಪ್ಪಲ್ದೇನಿ ಶಿವಣ್ಣ ಗಾಡಿ ಬಾಂಡ್ರು. ಒಟ್ಟು ಗಾಡಿಗಳು ನೋಡ್ರಿ ಇಲ್ಲಿ ಗಾಡಿ ಒಟ್ಟು ಬಂದಾವ. ಪ್ರಕಾಶ್ ಏ ಅಣ್ಣ ಸಾಬ್ ಸರಿ. ಹ್ಞೂ ಯಾವ್ದನ ಇದು ಕರ? ಕಾರಜೋಳದ್ರ? ಕಾರಜೋಳದ ಆತ್ ನೋಡ್ರಿ ಕರೆ. ಇದು ಗಾಡಿ ಏಕ ಕೊಡಾತದ. ಎಲ್ಲ ಬನ್ನ ಸೈಡ್ ಸೈಡ್ ದಂಡಿಗೆ ಹಾಕ. ಗಾಡಿ ಬಣ್ಣಕ್ಕೆ ಹೋದ ನೋಡ್ರಿ, ಗಾಡಿ ಬಣ್ಣಕ್ಕೆ ಹೋದ ನೋಡ್ರಿ. ಗಾಡಿ ಬಣ್ಣಕ್ಕೆ ಹೊಂಟ ನೋಡ್ರಿ ಒಟ್ಟು ಗಾಡಿಗಳು.
ಹೊಡಿ. ಹೊಡಿ. ಹೊಳಸರಿ ಗಾಡಿ ಹೊಳಸ. ಹೊಡಿ ಹೊಡಿ ಹೊಡಿ. ಗಾಡಿ ಬನಾತು ಅಂತ ತಿರುಗಿ ಹತ್ಯಾವ ನೋಡ್ರಿ. ಗಾಡಿಗಳು ಬನಾತು ಅಂತ ತಿರುಗಿ ಹತ್ಯಾವು. ಹಾಂ. ಓ, ಬನಾತು ಒಂದು ಕಾರಜೋಳ ಗಾಡಿ ಏಕೆ ಹತ್ಯಾವ ನೋಡ್ರಿ. ಕಾರಜೋಳ ಗಾಡಿ ಏಕೆ ಕತ್ತದ್ರಿ, ದೋನವ್ರ ಗಾಡಿ ದೂರದಾವು. ಏ, ಈ ಕಡೆ ಹಿಡ್ಕ ಗಾಡಿ, ಈ ಕಡೆ ತಕೋ, ಹೋಗು ಹೋಗು. ಏ, ಹಿಡ್ಕೋ ಗಾಡಿ ಹಿಡ್ಕೋ. ಏ, ಹಾಲಲ್ಲಿ ಕರೆದ ಮೈದಾನ ನೋಡ್ರಿ ಇದು. ಕಾರಜೋಳದು, ಕಾರಜೋಳದೇ ಹೋರಿ ಅದು ನೋಡ್ರಿ ಇದು. ಗಾಡಿಗಳು ಈ ಗಾಡಿ ಮುಂದೆ ಎಗಕ್ಕಾದ್ರಿ, ಹಿಂದಿನ ಗಾಡಿ ಬರತ್ತದ ನೋಡ್ರಿ. ಹಾ, ಇಲ್ಲಿದೆ ಅಂತ್ರಿ ಕಾರಜೋಳ. ಹಿಂದಿಂದ ಬಸ್ಸೊಂದು ಕಾರಜೋಳ. ಹಿಂದಿನ ಗಾಡಿನೂ ಕಾರಜೋಳದ ನೋಡ್ರಿ. ಹತ್ಕೊಂಡು ಹೋದ್ರೆ ಏ ಜಗಬಿಡ ತೋರಿ. ಹಿಂದ ಬಸ್ಸು ಅದ ನೋಡ್ರಿ, ಕಾರಜೋಳ ಬಸ್ಸು ದೋನಕ್ಕೆ. ಅವ್ರು ಪೂರ್ತಿ ಹಾಂ. ಗಾಡಿ ಭಾಳ ಚಲೋ ಓಡಾತದ ಇದು.
ಸಾವಕಾಶ, ಸಾವಕಾಶ. ಕೆಡವುತ್ತಾರೆ ನೋಡಿ. ಬ್ಯಾಟ್ರಿ ಹಚ್ಬೇಡ ಹೋ ಬೈ. ಸಾವಕಾಶ. ಇಲ್ಲ, ಬಸ್ಸು ಅದ, ಕಾರಜೋಳ ಬಸ್ಸು. ಗಾಡಿ ಪಟಾಸನೆ ಬಂದು ನೋಡ್ರಿ, ಎರಡು ಗಾಡಿಗೆ ಭಾಳ ಚಲೋ ಓಡಾತಾವ. ಎರಡು ಊರನ್ನೇ ಕಾರಜೋಳದೆ ನೋಡ್ರಿ ಎರಡು ಗಾಡಿ. ವಾಹನ ಬಸ್ಸು ಅದ ಹಿಂದಿನ ಗಾಡಿಗೆ, ಮುಂದಿನ ಗಾಡಿಗೆ ಯಾರದಾರ ಗೊತ್ತಿಲ್ಲ. ಮುಂದಿನ ಗಾಡಿನೂ ಜೋರದ. ನೋಡಿ, ಆಚೆ ಕಡೆ ಮಗ ನೋಡಿ, ಆಚೆ ಕಡೆ ಮಗ. ಹೊಡಿ, ಹೊಡಿ, ಹೇಳ್ತೀನಿ. ಹೊಡಿ, ಹೊಡಿ. ಮುಂದೆ ನೋಡಿ, ತರಬ ಹೊಡಿ. ಫೋಟೋ ಹೊಡಿ ಮಗಪ್ಪ. ಸ್ಲೋ ಮಾಡಿ ಗಾಡಿ. ಫೋಟೋ ಹೊಡಿ ಅವ್ನ ಗಾಡಿ. ಹಿಂದಿನ ಗಾಡಿ ಬತ್ತೆ. ಅಚ್ಚಾ, ದೂರದ ಗಾಡಿ. ಅಚ್ಚಾ, ಫೋಟೋನ ಹೊಡಿಲಿಲ್ಲ. 3 ನಂಬರ್ ಆಯ್ತು ನೋಡ್ರಿ ಅದು.